ನಾಗಮಂಗಲ ತಾಲೂಕಿನ ಅಂಚೆ ಭುವನಹಳ್ಳಿ ಗ್ರಾಮದ ರೈತರ ಜಮೀನಿನಲ್ಲಿ ತಾಲೂಕು ಪಂಚಾಯತ್ ಕೃಷಿ ಇಲಾಖೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗಳ ಸಹಯೋಗದಲ್ಲಿ ಗುರುವಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯಲ್ಲಿ ಕೃಷಿ ಕವಚ ಕಾರ್ಯಕ್ರಮದಡಿ ಆಯೋಜಿಸಿದ್ದ ಬದು ಮತ್ತು ಕಂದಕ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಿದ ಕೃಷಿ ಸಚಿವ ಎಂಚಲೂರಾಯಸ್ವಾಮಿ ರೈತರನ್ನು ಉದ್ದೇಶಿಸಿ ಕೃಷಿ ಸಚಿವರು ಮಾತನಾಡಿ ರೈತರಿಗೆ ಮಳೆಯಾಶ್ರಿತ ಪ್ರದೇಶದಲ್ಲಿ ನೀರನ್ನು ಸಂಗ್ರಹ ಮಾಡಿಕೊಂಡು ಅವರು ಬೆಳೆಯುವ ಬೆಳೆ ಹಾಳಾಗದಂತೆ ಫಸಲು ಕೈ ಸೇರುವಂತಹ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಜಾರಿ ಮಾಡಲಾಗಿದೆ ನಮ್ಮ ಸರ್ಕಾರ ಕೃಷಿ ಹೊಂಡಗಳ ನಿರ್ಮಾಣ ಪ್ರಾರಂಭಿಸಿ ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳಲ್ಲೂ ಕೃಷಿ ಹೊಂಡ ನಿರ್ಮಾಣ ಜಾರಿ ಮಾಡುತ್ತೇವೆ ನಮ್ಮ ಜಿಲ್ಲೆ ಮತ್ತು ತಾಲೂಕಿನಲ್ಲೂ ಅವುಗಳನ್ನು ಬಳಸಿಕೊಂಡಷ್ಟು ಹೆಚ್ಚು ಅನುದಾನವನ್ನು ನೀಡಲು ಕ್ರಮ ವಹಿಸುತ್ತೇವೆ ಜೊತೆಗೆ ಕಳೆದ ಬಾರಿ ಆರುನೂರು ಕೃಷಿ ಹೊಂಡಗಳನ್ನು ಜಿಲ್ಲೆಯಲ್ಲಿ ನಿರ್ಮಿಸಿದ್ದು ಈ ಬಾರಿ ಅದಕ್ಕಿಂತಲೂ ಹೆಚ್ಚು ಕೃಷಿ ಹೊಂಡ ನಿರ್ಮಾಣ ಮಾಡಲು ಅನುದಾನ ನೀಡುತ್ತೇವೆ ರೈತರು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೃಷಿ ಉಂಡ ಯೋಜನೆಯ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ನೀವು ಜಾರಿ ಮಾಡಿದ್ದೀವಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೃಷಿ ಹೊಂಡ ಮಾಡ್ಕೊಂಡ್ರೆ ನಮ್ಮ ತಾಲೂಕು ನಮ್ಮ ಜಿಲ್ಲೆನಲ್ಲಿ ಒಂದಷ್ಟು ಮಾಡಿದಷ್ಟು ಹೆಚ್ಚು ಕೊಡ್ತೀವಿ ಎಲ್ಲ ತಾಲೂಕು ಅಲೊಕೇಶನ್ ಕೊಟ್ಟಿರ್ತೀವಿ ಎಲ್ಲ ಜಿಲ್ಲೆಗೂ ಕೊಟ್ಟಿರ್ತೀವಿ ಇಷ್ಟಿಷ್ಟು ಅಂತ ಸ್ವಲ್ಪ ಹೆಚ್ಚು ಮಾಡೋದು ಸಹ ನಿಮ್ಗೆ ಕೊಡ್ತೀವಿ ಒಂದು ಕೃಷಿ ಉಂಡ ಮಾಡ್ಕೊಂಡ್ರೆ ಎರಡೂವರೆ ಲಕ್ಷ ಖರ್ಚಾಗುತ್ತೆ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ಫೆನ್ಸಿಂಗ್ ಮಾಡ್ತೀವಿ ಸೊ ಇಪ್ಪತ್ತು ಅಡಿ ಹತ್ತು ಅಡಿ ಅಗಲ ಮೀಟರು ಇಪ್ಪತ್ತು ಮೀಟ್ರ್ ಹತ್ತು ಮೀಟ್ರ್ ಆಳ ಎಷ್ಟು ತೆಗಿತೀವಿ ಮೂವತ್ತು ಮೀಟ್ರ್ ಆಳ ತೆಗಿತೀವಿ ಒಂಬತ್ತು ಅಡಿ ಹತ್ತು ಅಡಿ ಖಾಲಿ ತಿನ್ ಸೀಟು ಕೊಡ್ತೀವಿ ಡೀಸರ್ ಮೋಟ್ರಿಗೆ ಕೊಡ್ತೀವಿ ಸ್ಪೆನ್ಷಿಂಗು ಕೊಡ್ತೀವಿ ಸ್ಪ್ರಿಂಕಿಲರ್ ಕೊಡ್ತೀವಿ ಈಗ ಮೊದಲು ಸ್ಪ್ರಿಂಕಿಲರ್ ಸ್ಪ್ರಿಂಕಿಲರು ನಮಗೆ ಏಳು ವರ್ಷ ಆದಮೇಲೆ ಕೊಡಲ್ಲ ಅಂತ ದೊಡ್ಡ ಗಲಾಟೆ ಮಾಡೋದು ಎಸ್ ಸಿ ಎಷ್ಟಿಗಾರ ಕೊಡ್ತೀರಾ ರೈತರಿಗೆ ಎಸ್ ಸಿ ಎಸ್ ಟಿ ಬೇರೆ ಜನರಲ್ ಬೇರೆ ಅಂತ ಹೇಳಿ ವಿಂಗಡಿಸ್ತೀರ ಅಂತ ಈಗ ನಾನು ಒಬ್ಬ ರೈತ ಕುಟುಂಬನಾದ್ರಿಂದ ಕೃಷಿ ವಿಚಾರದಲ್ಲಿ ವರ್ಗ ವಿಂಗಡಿಸಬಾರ್ದು ಅಂತೇಳಿ ಈಗ ಏಳು ವರ್ಷ ಆದಮೇಲೆ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಇಒ ಸತೀಶ್ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಹರೀಶ್ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಕೆಟಿ ರೂಪಾದೇವಿ ಸದಸ್ಯರಾದ ಬಸವರಾಜು ಗೌರಿ ಮುಖಂಡರಾದ ದಿನೇಶ್ ಮೊದಲಹಳ್ಳಿ ಸಂಪತ್ ಬೇಗಮಂಗಲ ನಾರಾಯಣಗೌಡ ಮತ್ತು ಮುಖಂಡರು ಹಾಜರಿದ್ದರು